ಲೂಟಿ ಹೊಡೆಯುತ್ತಿರುವ ಅಪೂರ್ವ ಬಿದರಿ ಅಧಿಕಾರದಿಂದ ತೊಲಗಬೇಕು. ಲೂಟಿ ಹೊಡೆಯುತ್ತಿರುವ ಅಪೂರ್ವ ಬಿದರಿ ಅಧಿಕಾರದಿಂದ ಇಳಿಯಲೇಬೇಕು. ಅಧಿಕಾರದಿಂದ ತೊಲಗುವವರೆಗೂ ನಮ್ಮ ಹೋರಾಟ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರವಂತೆ ಸರ್ಕಾರ, ಅಧಿಕಾರವಂತೆ ಅಧಿಕಾರ. ಬೇಕೇ ಬೇಕು, ಬೇಕೇ ಬೇಕು.
ಏಯ್.
ಏನಿದು ರಾಜ್ಯ, ಏನಿದು ರಾಜ್ಯ? ಭೂಮಿ ರಾಜ್ಯ, ಭೂಮಿ ರಾಜ್ಯ. ಏನಿದು ರಾಜ್ಯ, ಏನಿದು ರಾಜ್ಯ? ಭ್ರಷ್ಟರ ರಾಜ್ಯ, ಭ್ರಷ್ಟರ ರಾಜ್ಯ. ಏನಿದು ರಾಜ್ಯ, ಏನಿದು ರಾಜ್ಯ? ಭ್ರಷ್ಟರ ರಾಜ್ಯ, ಭ್ರಷ್ಟರ ರಾಜ್ಯ. ಬಡ ಅಧಿಕಾರಿಗಳಿಗೆ ಏನು ಧಿಕ್ಕಾರ? ಬಡ ವಿರೋಧಿ ರೆವಿನ್ಯೂ ಅಧಿಕಾರಿಗಳಿಗೆ ಏನು ಧಿಕ್ಕಾರ? ನಮ್ಮ ನ್ಯಾಯವನ್ನು ಪಡಿಬೇಕಾಗಿದೆ. ಹಾಗಾಗಿ ಎಲ್ಲರೂ ಸಹ
ಬೇಕೇ ಬೇಕು! ಬೇಕೇ ಬೇಕು! ಭ್ರಷ್ಟಾಧಿಕಾರಿ ಅಪೂರ್ವ ಬಿದಿರಿಗೆ ಹೇಳಿ ಧಿಕ್ಕಾರ! ಭ್ರಷ್ಟಾಧಿಕಾರಿ ಅಪೂರ್ವ ಬಿದಿರಿಗೆ ಹೇಳಿ ಧಿಕ್ಕಾರ! ಬೇಕೇ ಬೇಕು! ಅಮಾನತು ಮಾಡಿ, ಅಮಾನತು ಮಾಡಿ! ಅಮಾನತು ಮಾಡಿ, ಅಮಾನತು ಮಾಡಿ!
ದಯಮಾಡಿ ಎಲ್ಲ ಜೋರಾಗಿ ಜೈ ಭೀಮನ್ನ
ಬೇಕೇ ಬೇಕು!
ಹಾಗಾಗಿ ಎಲ್ಲರೂ ಸಹ ತಾವು ಎಲ್ರಿಗೂ ಪರಿಚಯಗಳಿದೆ. ನಮ್ಮ ಹೋರಾಟ ಇವತ್ತಿನ ಒಂದು ಏನಂದ್ರೆ ಪೊರಕೆ. ದಯವಿಟ್ಟು ಮುಂದೆ ಇರ್ತಕ್ಕಂಥ ಆ ಲೀಡರ್ಗಳು, ಸೈಡಲ್ಲಿ ನಿಂತ್ಕೊಂಡಿರೋರು ದಯವಿಟ್ಟು ಹಿಂದೆ ಬನ್ನಿ, ಹಿಂದೆ ಬನ್ನಿ ಸರ್.
ಸರ್, ದಯಮಾಡಿ ಎಲ್ಲರೂ.
ಎಲ್ಲ ಬನ್ರಪ್ಪ. ದಯವಿಟ್ಟು ಹಿಂದೆಗಡೆ ಬನ್ನಿ. ಆ ಪೊರಕೆ ಇಟ್ಕೊಂಡಿರ್ತಕ್ಕಂಥ ಹೆಣ್ಮಕ್ಳು ಮುಂದೆ ಬಿಟ್ಬಿಟ್ಟು ಅವ್ರ ಜೊತೆನಲ್ಲಿ ಗಂಡಸರು ಸೇರ್ಕೊಂಡಿದ್ದೀರಾ. ಬನ್ನಿ, ದಯವಿಟ್ಟು ಹಿಂದೆ ಬನ್ನಿ. ಒಂದು ಬದ್ಧತೆ ಇಲ್ಲ ಅಂತ ಹೇಳಿದ ಮೇಲೆ ನಾವ್ ಏನ್ ಮಾಡಿದ್ರು ಪ್ರಯೋಜನ ಆಗೋದಿಲ್ಲ. ದಯವಿಟ್ಟು ಬನ್ನಿ, ಬರಬೇಕು, ದಯವಿಟ್ಟು ಹಿಂದೆಗಡೆ ಬನ್ನಿ, ಲೈನ್ ಬನ್ನಿ, ಲೈನ್ ನಿಂತ್ಕೊಳ್ಬೇಕು, ಸ್ವಲ್ಪ ನಿಧಾನವಾಗಿ ಹೋಗ್ಬೇಕು. ಆಮೇಲೆ ತಮಟೆಯವರು, ದಯವಿಟ್ಟು ನೀವು ಯಾವುದೇ ಕಾರಣಕ್ಕೂ ಹೋಗಂಗಿಲ್ಲ, ನಿಧಾನಗೇ ಹೋಗ್ಬೇಕು.
ಏಯ್, ಇಲ್ಲಿ ನೋಡು, ಬಾಯಿಲಿ. ನೋಡ, ಬಾಯಿಲಿ, ಏಯ್, ಬಾಯಿಲಿ. ಇದು ಒಂದು ಸಂಘಟನೆ ಆದ್ರೆ ತಿರ್ಗಾ ಮುಚ್ಕೊಂಡು ಕೇಳ್ ಮತ್ತೆ ಕೇಳ್ತಾರೆ. ಹತ್ತಾರು ಸಂಘಟನೆ ಒಬ್ಬೊಬ್ರು ಕೇಳಲ್ಲ.
ಆ ಬಟ್ಟೆ ಬಿಚ್ಚಿರ್ತಕ್ಕಂಥವ್ರು ದಯವಿಟ್ಟು ಹಿಂದೆ ಬನ್ನಿ, ಸ್ವಲ್ಪ ಸೆಂಟ್ರಲ್ ನಿಂತ್ಕೊಳ್ಳಿ. ಬಟ್ಟೆ ಇಲ್ದಿರ್ತ ಬಿಚ್ಚದೇ ಇರ್ತಕ್ಕಂಥವ್ರು ಹಿಂದೆ ಬನ್ನಿ, ದಯವಿಟ್ಟು ಬನ್ನಿ ಸರ್. ಸೈಡಲ್ಲಿ ಬನ್ನಿ ಈ ಕಡೆ. ಯಾರು ಸಹ ಅಶಿಸ್ತನ್ನು ಪ್ರದರ್ಶನ ಮಾಡಬೇಡಿ. ಈಗ ಏನು
हमारे घर को भी नहीं आता है। अरे रात को मैं बोला संडे के दिन छुट्टी रहता। मेरे चाचा की बेटी हुआ है, हाँ, वो दूसरा तो नहीं खाओ बोल रहे, उसे चपाती बनाए सब। वो दिन
ಅಪೂರ್ವ ಬಿದ್ರಿ ಕೇಳು, ಅಪೂರ್ವ ಬಿದ್ರಿ ಕೇಳು. ಬಡವರಿಗೆ ತೊಂದರೆ ನೀಡುತ್ತಿರುವ ರೆವಿನ್ಯೂ ಅಧಿಕಾರಿಗಳಿಗೆ ಧಿಕ್ಕಾರ. ರೈತ ವಿರೋಧಿ ರೆವಿನ್ಯೂ ಅಧಿಕಾರಿಗಳಿಗೆ ಧಿಕ್ಕಾರ. ಅಧಿಕಾರ, ಅಧಿಕಾರ.
ಇಲ್ಲಿ ಈ ಸರ್ಕಲ್ ಮಾಡಿ, ಸರ್ಕಲ್ ಮುಂದೆ ಬನ್ನಿ ಸರ್, ಸರ್ಕಲ್ ಮಾಡಿ. ಮತ್ತೆ ದಯಮಾಡಿ ಎಲ್ಲರೂ ಸಹ ಸಾವಧಾನ ಮತ್ತೆ ಶಿಸ್ತಿನಿಂದ ನಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ ಬಂಧುಗಳೇ.
ಅವರಿಗೆ ಎಚ್ಚರಿಕೆಯ ಸಂದೇಶವನ್ನ ಕೊಡಬೇಕಾಗಿರೋಂಥ ಅವಶ್ಯಕತೆ ಇರೋದ್ರಿಂದ ಎಲ್ಲರೂ ದಯವಿಟ್ಟು ಪರಕೆಗಳು ತಗೊಳ್ಳಿ, ಫ್ಲಾಗ್ಗಳು ತಗೊಳ್ಳಿ. ಗಾಡಿನಲ್ಲಿ ಫ್ಲಾಗ್ಗಳಿದ್ದಾವೆ, ಫ್ಲಾಗ್ಗಳಿದ್ದಾವೆ, ಪರಕೆಗಳಿದ್ದಾವೆ. ಎಲ್ಲರೂ ಕೂಡ ಗದ್ದದ ರೀತಿಯಾಗಿ ಪರಕೆಗಳು ಎತ್ಕೊಳ್ಳಿ. ದಯವಿಟ್ಟು ಎಲ್ಲರೂ ಕೂಡ ಸರ್ಕಲ್ ಮಾಡಿ, ಸರ್ಕಲ್, ಎಲ್ಲರೂ ಕೂಡ ಸರ್ಕಲ್ ಮಾಡಿ. ಈ ಹೋರಾಟವನ್ನ ಎಲ್ಲರೂ ಕೂಡ ದಯವಿಟ್ಟು ಶಿಸ್ತಿನಿಂದ ಪಾಲ್ಗೊಂಡು ಈ ಹೋರಾಟವನ್ನ ಯಶಸ್ವಿಗೊಳಿಸಬೇಕಂತ ಹೇಳಿ ಎಲ್ಲ ಹೋರಾಟಗಾರರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ನಮ್ಮ ಹೋರಾಟ ಬಹಳ ಶಿಸ್ತಿನಿಂದ ಮುಂದುವರಿಬೇಕು. ಈ ಒಂದು ಹೋರಾಟ ಯಶಸ್ವಿಯಾಗಬೇಕು. ಯಾರು ಭ್ರಷ್ಟಾಚಾರದಲ್ಲಿ ಮುಳುಗಿದ
ಬೇಜಾನ್ ತಗೊಂಡೆ.
ಭ್ರಷ್ಟಾಚಾರದಲ್ಲಿ ಮುಳುಗಿರುವ ಅಧಿಕಾರಿಗಳೇ ತಾಲೂಕು ಬಿಟ್ಟು ತೊಲಗಲಿ. ಬೇಕೇ ಬೇಕು. ಬೇಕೇ ಬೇಕು. ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ? ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕೇ. ಜೈ ಭೀಮ್! ಇನ್ನೂ ಜೋರಾಗಿ ಜೈ ಭೀಮ್! ಇದು ನಮ್ಮ ಒಗ್ಗಟ್ಟಿನ ಶಕ್ತಿ. ಜೈ ಭೀಮ್! ಈ ತಹಸೀಲ್ದಾರ್ ಆವರಣದ ಒಳಗಡೆ, ಕಚೇರಿ ಆವರಣದ ಒಳಗಡೆ ಇರ್ತಕ್ಕಂಥ ಪ್ರತಿಯೊಬ್ರು ಯಾರಾದ್ರೂ ಜೈ ಭೀಮ್ ಹೇಳ್ದೆ ಸುಮ್ಮನೆ ಇದ್ರೆ ನೀವು ಹೋರಾಟದಲ್ಲಿ ಭಾಗವಹಿಸಿಲ್ಲ, ಹೋರಾಟಕ್ಕೆ ಧಕ್ಕೆ ಮಾಡ್ತಾ ಇದ್ದೀರಾ ಅಂತ ನಾನು ಈ ಮೂಲಕ ನೀವು ಏನ್ ತಿಳ್ಕೊಂಡಿದ್ದಕ್ಕೆ ಎಲ್ಲರೂ ಸಹ ಜೋರಾಗಿ ಜೈ ಭೀಮ್! ಪತ್ರಕರ್ತರಿಗೆ ಒಂದ್ಸಲ ಜೋರಾಗಿ ಜೈ ಭೀಮ್ ಹೇಳೋಣ. ಜೈ ಭೀಮ್! ಜೈ ಭೀಮ್! ಈ ತಾಲೂಕು ಕಚೇರಿ ಕಟ್ಟಡ ನಡುಗಬೇಕು. ಈ ತಾಲೂಕು ಕಚೇರಿ ಭೀಮ್ ಕೇಳಿಸಿಲ್ಲ. ಜೈ ಭೀಮ್! ಇನ್ನೂ ಜೋರಾಗಿ ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಜೈ ಭೀಮ್ ಅಂದ್ರೆ ನಮ್ಮ ಸಮಾನತೆ, ಜೈ ಭೀಮ್ ಅಂದ್ರೆ ನಮ್ಮ ಏಕತೆ. ಜೈ ಜೈ ಭೀಮ್! ಜೈ ಭೀಮ್! ಜೈ ಭೀಮ್!
ದೊಂಗ ಅಶ್ವಿನಿ ದೊಂಗ, ಅದಿಗದಿಗ ದೊಂಗ, ಅದಿಗದಿಗ ದೊಂಗ. ಮಾಡಿ ಮೇಲೆ ಮಾಡಿ ಕಟ್ಟೆ, ಅಪೂರ್ವ ಬಿದ್ರಿ ಚಟ್ಟ ಕಟ್ಟೆ. ಮಾಡಿ ಮೇಲೆ ಮಾಡಿ ಕಟ್ಟೆ, ಮಾಡಿ ಮೇಲೆ ಮಾಡಿ ಕಟ್ಟೆ. ಭ್ರಷ್ಟ ತಹಶೀಲ್ದಾರ್ ಶಶಿಧರ್ ಮಾಡಾಳಿಗೆ ಧಿಕ್ಕಾರ. ಭ್ರಷ್ಟ ತಹಶೀಲ್ದಾರ್ ಶಶಿಧರ್ ಮಾಡಾಳಿಗೆ ಧಿಕ್ಕಾರ. ದಲಿತರ ಭೂಮಿಯನ್ನು ಅಕ್ರಮವಾಗಿ ಆದೇಶ ಮಾಡುತ್ತಿರುವ ಎಸಿ ಅಪೂರ್ವ ಬಿದ್ರಿಗೆ ಹೇಳಿ ಧಿಕ್ಕಾರ. ಅಪೂರ್ವ ಬಿದ್ರಿ ತೊಲಗಲೇಬೇಕು, ತೊಲಗಲೇಬೇಕು. ಅಂಬೇಡ್ಕರ್ ಭವನಕ್ಕೆ ಜಮೀನು ಮಂಜೂರು ಮಾಡದ ತಹಶೀಲ್ದಾರ್ಗೆ ಹೇಳಿ ಧಿಕ್ಕಾರ. ಅಂಬೇಡ್ಕರ್ ಭವನದ ಜಮೀನುಗಳನ್ನು ಮಂಜೂರು ಮಾಡದ ತಹಶೀಲ್ದಾರ್ ಬೇಕೇ ಬೇಕು. ಮಾಡಿ ಮೇಲೆ ಮಾಡಿ ಕಟ್ಟೆ. ಅಧಿಕಧಿಕ ದೊಂಗ, ಅಧಿಕಧಿಕ ದೊಂಗ. ಜಕ್ ನಕಡಿ ಜನರೇ, ಶಶಿಧರ್ ಫರಾರೆ. ಜಕ್ ನಕಡಿ ಜನರೇ, ಜಕ್ ನಕಡಿ ಜನರೇ. ತಾಲೂಕು ಬಿಟ್ಟು ತೊಲಗಿ. ಭ್ರಷ್ಟಾಚಾರದಲ್ಲಿ ತುಂಬಿರುವ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಜೈ ಭೀಮ್! ಜೈ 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 ಭೀಮ್! ಬಂಧುಗಳೇ, ಅಪೂರ್ವ ಬಿದ್ರಿ, ನಾನು ಬಿದ್ರಿಯವ್ರ ಮಗಳು ಅಂದ್ಕೊಂಡಿದ್ದೆ, ಅಲ್ಲಂತೆ ಆ ಮಂತನ ಬಿದ್ರಿ. ನಾನು ಒಂದ್ಸಾರಿ ಗಂಡ ಸತ್ತೋಗಿದ್ದಾನೆ, ಹೆಂಡತಿ ಹೆಸರಿಗೆ ಪೂರ್ತಿ ಖಾತಾ ಮಾಡಿ ಅಂತ ಹೇಳ್ಬಿಟ್ಟು ಹೋದಾಗ ಆ ಯಮ್ಮ ಮಾಡ್ಲಿಲ್ಲ. ಓಕೆ, ಅದ್ರ ಹಿಂದೆ ಇದ್ದಂತ ಎಸಿ ಅವರು ತಂದು ಕೊಡಕ್ಕೆ ಭಾರಿ ನಾಟಕ ಆಡಿದ್ರು.
ಸ್ವಲ್ಪ ಹಿಂದಕ್ಕೆ.
ಅವ್ರನ್ನ ಬೈರೇಗೌಡ, ಕೃಷ್ಣ ಬೈರೇಗೌಡ ನನಗೆ ತುಂಬಾ ಆತ್ಮೀಯರಿದ್ದಾಗ ನಾನೇ ಹೋಗಿ ಹೇಳಿದೆ. ನಾನೇ ಹೋಗಿ ಹೇಳಿದಾಗ ಅವ್ರು ಎತ್ತಂಗಡಿ ಮಾಡಿದ್ರು, ಎಮ್ಮನ್ ತಂದ್ರು. ಏನೋ ಹೆಣ್ಮಗಳು ಮಾಡ್ತಾಳ ಅಂತಿದ್ರು, ಇಲ್ಲ, ಅವ್ರಿಗಿಂತನೂ ಡಬಲ್ ಇವ್ರು ಮಾಡ್ತಾ ಇರೋದನ್ನು ಇಲ್ಲಿ ಲೋಕಲ್ ಆಗಿರ್ತಕ್ಕಂಥ ಬಿಲ್ಡರ್ಗಳಿಗೆ ಸೆರಗು ಸೊಂಟಕ್ಕೆ ಸುತ್ತಿಕೋ ತಂಗಮ್ಮ, ಪರಕೆಯ ಕೈಗೆತ್ತಿಕೋ ತಂಗಮ್ಮ.
ಸೆರಗು ಸೊಂಟಕ್ಕೆ ಸುತ್ತಿಕೋ ತಂಗಮ್ಮ, ಪರಕೆಯ ಕೈಗೆತ್ತಿಕೋ ತಂಗಮ್ಮ.
ಪರಕೆ ಅಂದಾಗ ಪರಕೆ ಎಲ್ಲಾರು ಕೈಗೆ ಮೇಲೆ ಎತ್ಕೋಬೇಕು. ಪರಕೆ ಎತ್ರಿ, ಎತ್ರಿ, ಫೋಟೋ ಹೊಡ್ಕೊಳ್ಳಿ ಅವರು.
ಹಸುಗೂಸು ಅಳುವಾಗ ಹಾಲುಣಿಸದೆ ನೀನು, ಹಸುಗೂಸು ಅಳುವಾಗ ಹಾಲುಣಿಸದೆ ನೀ, ನಡಬಗ್ಗಿ ಹೋದರು ನಾಟ್ಯಾಕು ಅಂತಾರೆ, ಹೋದರು ನಾಟ್ಯಾಕು ಅಂತಾರೆ, ಹುಟ್ಟಿ ನೋಡ್ತಾರೆ ದುಷ್ಟ ಗೌಡನು.
ತುರುಗುಟ್ಟಿ ನೋಡ್ತಾನೆ ದುಷ್ಟ ಗೌಡನು ಅವನ.
ಹುಟ್ಟಿ ನೋಡ್ತಾನೆ ದುಷ್ಟ ಗೌಡನು.
ತುರುಗುಟ್ಟಿ ನೋಡ್ತಾನೆ ದುಷ್ಟ ಗೌಡನು ಅವನ. ಸೆರಗು ಸೊಂಟಕ್ಕೆ ಸುತ್ತಿಕೋ ತಂಗಮ್ಮ, ಪರಕೆಯ ಕೈಗೆತ್ತಿಕೋ.
ಸೊಂಟಕ್ಕೆ.